ಹಿಡಿತಗಲ್ರ ಎಲ್ಲ ಚಂದ.
ಯಾಕಂದ್ರೆ ನಾವು ಫಂಕ್ಷನ್ ಮಾಡಿ ಬಹುಮಾನ ಕೊಡ್ತೀವಿ.
ಹೌದು, 2-3 ದಿವಸ ಬಿಟ್ಟು ಬಹುಮಾನ ಕೊಡ್ತೀವಿ.
ಯಾಕಂದ್ರೆ ನಮ್ಗೆ ಕೊಟ್ಟ ಒಂದು 100 ವರ್ಷ ಹಿಂದೆ ತೆಗೆದ್ರು ಒಂದು ಹಬ್ಬ ಆಗಿದ್ದಿಲ್ಲ. ನಮ್ಮ ಎಲ್ಲಾ ಗೆಳೆಯರ ಬಳಗದಿಂದ ಆ ಸಲ ಮೊನ್ನೆ ಹಬ್ಬ ಬನ್ನಿಕೊಪ್ಪ ಗ್ರಾಮದಲ್ಲಿ ಇಟ್ಟಿದ್ವಿ, ಈ ಸಲ ಹನುಮನಹಳ್ಳಿ ಗ್ರಾಮದಲ್ಲಿ ಇಟ್ಟಿವಿ. ಸಂಪೂರ್ಣ ಎಲ್ಲ ಬೆಂಬಲ ಐತಿ. ಆದ್ರೆ ಎಲ್ಲಾ ಹಬ್ಬ, ಎಲ್ಲಾ ಊರ ಹಬ್ಬಕ್ಕಿಂತ ನಮ್ಮ ಊರ ಹಬ್ಬ ಈ ಸಲ ಬಹಳ ಚಂದ ಆಗ್ತೈತೆ ಅಂತೇಳಿ ಅನ್ಸ್ಕೊಂಡೇವಿ.
ಶಿಷ್ಯ ಆಸೆ ಪಟ್ಟಿವಿ, ಹರ್ಸಿವಿ, ಒಳ್ಳೇದಾಗ್ಲಿ ಎಲ್ಲರಿಗೂ.
ಅದೇ ಐತಿ ರಾಣೆಬೆನ್ನೂರ್ ರಾಜ ಅದು ಬರ್ತೈತಿ, NTC ಹೋರಿನೂ ಬರತೈತಿ.
ಸರ್ಕಾರ ಅದು ಬರ್ತೈತಿ.
ಅದರಿಂದ ಎಲ್ಲಾ ಹೆಸರಾದಂತ ಹೋರಿಗಳು ಬರತ್ತಾವೆ, ಎಲ್ಲಾರು ಬರ್ರಿ ಅಂತೇಳಿ ನಾವು ವಿನಂತಿ.
ಮತ್ತೆ ಯಾರಾದ್ರೂ ಏನಾದ್ರು ಹೇಳ್ತೀರಾ ಹಬ್ಬದ ಬಗ್ಗೆ ಅಥವಾ ನಿಮ್ಗೆ ಏನಾರ ಹಬ್ಬದ?
ಅದೇ ರೀತಿ ಮತ್ತೆ ಹೊಳ್ಳಿ PP ಹೋರಿಗೆ ಲೈನ್ ಬೇರೆ ಐತಿ, ಅದೇ ರೀತಿ ಗಗರಿ ಹೋರಿಗೆ ಲೈನ್ ಬೇರೆ ಐತಿ.
ಬಗ್ರಿ ಊರಿಗೆ ಲೈನ್ ಬೇರೆ,
ಹೊಳ್ಳಿ ಪಾಳ್ಯದಾಗ ಗುಡ್ಡೆ ಹಾಕಕ್ ಕೊಡಲ್ಲ, ಎಲ್ಲಾ ಕಮಿಟಿ ಇದ್ದೇವೆ, ಸಾಲಾಗಿ ಒಂದೊಂದ ಬರ್ಬೇಕು. ಅಷ್ಟು ಶಿಸ್ತುಬದ್ಧವಾಗಿ ನಾವು ಮಾಡ್ತೀವಿ.
ಎಲ್ಲ ಹೋರಿ ಕಮಿಟಿಗಳು, ಎಲ್ಲ ಹೋರಿ ಮಾಲಕರು ಮತ್ತು ಎಲ್ಲ ಕೊಂಬಣ್ಸ ಕಡ್ಡಾಯವಾಗಿ ಹೋರಿ ಬಿಡ್ಬೇಕು.
ಬಗ್ಗ ಊರಿಗೆ ಕಾಂಪೌಂಡ್ ಕಡ್ಡಾಯ ಬಿಡ್ಬೇಕು.
ಯಾವುದೇ ಗಲಾಟೆ ಆದಲ್ಲಿ ಪೊಲೀಸ್ ತಾಪ ಕೊಡಲಾಗುವುದು.
ಹಾ, ಇದು ಮಾತ್ರ ಹೇಳಿ ಅಣ್ಣ.
ಯಾವುದೇ ಕಮಿಟಿ ತಾಪ ಏನಾದ್ರು ಏನೋ ಹೇಳ್ಬೇಕು.
ಕಮಿಟಿ ತಾಪ ಏನು ಹೇಳದಿದ್ರು ಕಮಿಟಿ ತೀರ್ಮಾನ ಅಂತ್ಯ ತೀರ್ಮಾನ ಅಂತಿಮ ತೀರ್ಮಾನ.
ಕಮಿಟಿಯ ತೀರ್ಮಾನ ಅಂತಿಮ ತೀರ್ಮಾನ.
ಎಲ್ಲ ಅವ್ರವ್ರ ವಸ್ತುಗಳಿಗೆ, ಗಾಡಿ ಆಗಲಿ ಮೊಬೈಲ್ ಆಗಲಿ, ಎಲ್ಲ ಅವ್ರವ್ರ ವಸ್ತುಗಳಿಗೆ ಅವರೇ ಜವಾಬ್ದಾರರು.
ಅವ್ರ ವಸ್ತುಗಳು ಅವ್ರ ಜವಾಬ್ದಾರಿ.
ಯಾರು ಅಲ್ಲಿ ಬಂದು ಕಮಿಟಿರ ಮಾ ಫೋನ್ ಹೋಗೈತಿ, ಗಾಡಿ ಹೋಗೈತಿ ಅಂತ ಯಾರು ಸಾರಿಸೋದಿಲ್ಲ, ಅಲೌನ್ಸ್ ಮಾಡೋದಿಲ್ಲ.
ಅನೌನ್ಸ್ ಮಾಡಂಗಿಲ್ಲ. ಅವ್ರು ಇವ್ರು ಗೊತ್ತಿದ್ರೆ ಡ್ರೋನ್ ವಿಡಿಯೋ ಮಾಡಂಗಿಲ್ಲ. ಕಮಿಟಿ ಯಾರು ಹೇಳ್ತಾರ ಅವರು ಡ್ರೋನ್ ವಿಡಿಯೋ ಮಾಡ್ಬೇಕಣ್ಣ. ಮೊಬೈಲ್ದಾಗ ವಿಡಿಯೋ ಮಾಡಕ್ ಕೊಡಂಗಿಲ್ಲ. ಮೊಬೈಲ್ ಯಾರು ವಿಡಿಯೋ ಮಾಡ್ತಾರ 500 ರೂಪಾಯಿ ದಂಡ ಹಾಕಿ ಫೋನ್ ಕಸ್ಕೊಂತೀವಿ.
ಮತ್ತೆ ಏನಾರ ಕೆಲಸ ಆಗಲಿ ಏನಾದ್ರು?
ನಮ್ಮ ಕಂಡೀಷನ್ ಇಷ್ಟ.
ಜೈ ಹಿಂದ್, ಜೈ ಹೋರಿ, ಜೈ ಹೋರಿ ಹಬ್ಬ ಹೇಳ್ರಿ ಎಲ್ಲಾರು. ಹೋರಿ ಹಬ್ಬ ಬೆಳೆಸಿ, ಹೋರಿ ಹಬ್ಬ ಉಳಿಸಿ.
ಇಲ್ಲ ಬಣ, ಹೇಳಿದ್ ಚಲೋನ, ಯಾಕಂದ್ರೆ
ಏನೇನೋ
ಇಲ್ಲ, ನಾ ಮೊನ್ನೆ ಹಬ್ಬ ಹಬ್ಬದಾಗ ಯಾರ್ಯಾರು ವಿಡಿಯೋ ಲೀಕ್ ಮಾಡ್ರ ಪಾಪ ಹುರಿಯರಿಗೆ ಭಾಳ ತ್ರಾಸ ಆಗೈತೆ. ಒಂದ್ ವಿಡಿಯೋಕ್ಕೆ 500 ರೂಪಾಯಿ ತಗೊಂತಾರ ಅವ್ರ. ಒಂದ್ ವಿಡಿಯೋ ಹಾಕ್ಸ್ಕೊಳಕ ಕದ್ದು ಮುಚ್ಚಿ ಡ್ರೋನ್ ಹಾಕ್ಸಿ ಮಾಡ್ರ. ಹೊಳ್ಳಿ ವಿಡಿಯೋ ಮೊಬೈಲ್ದಾಗ ಮಾಡಿ ಬಿಟ್ರ. ಕಂಪ್ಯೂಟರ್ ಒಂದೊಂದ್ ಸಾವಿರ ರೂಪಾಯಿ ಸುಮ್ಮನೆ ಮೊಬೈಲ್ ಹೊಳ್ಕೊಟ್ರ.
ಈಗ ಅವ ಅಂಗಡಿ ಇನ್ನೂ ಸ್ವಲ್ಪ ದಿನ ನೋಡಿ ಅಂದ್ರೆ
ಬೈ ಮಾಡಿರಲ್ಲ ಇದೆ ಇದೆ ಬೈ ಎಲ್ಲ. ಅದಕ್ಕೇನು ಮ್ಯೂಸಿಕ್ ಹಾಕಿ ಚೆನ್ನಾಗಿ ಮಾಡೋದು ಅಷ್ಟೇ ಸಾಕು.
ಅವ